ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ಬೇಸಿಗೆ ರಜಾ ಇರ್ಬೋದು ಅಥವಾ ಅಕ್ಟೋಬರ್ ರಜಾ ಇರ್ಬೋದು, ಇಂತಹ ರಜಾ ಅವಧಿಗಳಲ್ಲಿ ನಾವು ಯಾವ ರೀತಿಯಾಗಿ ಮಕ್ಕಳಿಗೆ ಹೋಮ್ವರ್ಕ್ಗಳನ್ನು ಅಂದರೆ ಓದುವ ಅಭ್ಯಾಸವನ್ನು ರೂಢಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಅಜೀಂ ಪ್ರೇಮ್ಜಿ ಫೌಂಡೇಶನ್ನವರು ಒಂದು ಮಾದರಿಯಾಗಿರ್ತಕ್ಕಂತಹ ಒಂದು ಬುಕ್ಲೆಟನ್ನು ಬಿಟ್ಟಿದ್ದಾರೆ. ಅದನ್ನು ಒಂದು ಚೂರು ನೋಡೋಣ, ಅದರಲ್ಲಿ ಹೇಗಿದೆ ಮತ್ತು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡೋಣ ಸ್ನೇಹಿತರೆ. ಇಲ್ಲಿ ಒಂದು ಘಟಕ ಒಂದು ಆಡ್ತಾ ಆಡ್ತಾ ಅಕ್ಷರ ಅನ್ನೋ ನಿಟ್ಟಿನಲ್ಲಿರುತ್ತೆ. ಮತ್ತು ನಿಮಗೆ ಈ ಥರ ಒಂದು ಬುಕ್ಲೆಟ್ ಸಿಗಲಿಲ್ಲ ಅಂದರೆ ಇದನ್ನೇ ಈ ವಿಡಿಯೋವನ್ನು ಪಾಸ್ ಮಾಡಿ ಸ್ಟಾಪ್ ಮಾಡಿ ನೀವು ಕತೆಗಳನ್ನು ಓದ್ತಾ ಹೋಗ್ಬೋದು, ಮಕ್ಕಳಿಗೆ ಓದಿಸ್ಬೋದು ಕೂಡ. ಬೇರೆ ಬೇರೆ ಮಕ್ಕಳಿಗೆ ಯೂಟ್ಯೂಬ್ನಲ್ಲಿ ಮತ್ತು ಬೇರೆ ಬೇರೆ ಗೇಮ್ಸನ್ನು ಅದನ್ನು ಆಡಿಸೋದ್ರ ಬದಲು ಈ ಥರದ ಹವ್ಯಾಸಗಳನ್ನು, ಓದುವ ಹವ್ಯಾಸಗಳನ್ನು ಮಕ್ಕಳಿಗೆ ಯೂಟ್ಯೂಬನ್ನು ನೋಡೋದ್ರ ಮೂಲಕನೇ ಓದುವ ಹವ್ಯಾಸವನ್ನು ಮಕ್ಕಳಿಗೆ ಬೆಳೆಸ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಕಮಲ ಸರ, ಹವಳದ ಸರ, ಈ ಥರ ಕಮಲೆ ಕಮಲಳ ಸರ, ಕಮಲಳ ಸರ, ಈ ಥರ ವರ್ಡನ್ನು ವರ್ಡ್ಸ್ಗಳನ್ನು ಓದಿಸ್ತಕ್ಕಂಥದ್ದು ಮತ್ತು ವಾಕ್ಯವನ್ನು ರಚನೆ ಮಾಡ್ತಕ್ಕಂಥದ್ದು, ಪದಗಳನ್ನು ರಚನೆ ಮಾಡ್ತಕ್ಕಂಥದ್ದು. ನೋಡಿ, ಈ ಥರ ಈ ಒಂದು ವಿಷಯಗಳನ್ನು ನೀವು ಓದಿಸ್ತಾ ಓದಿಸ್ತಾ ಹೋಗ್ಬೋದು ಸ್ನೇಹಿತರೆ. ನೋಡಿ, ಭರತ, ಶರಣ ಅಂದರೆ ಆ ಮಕ್ಕಳ ಹೆಸರುಗಳನ್ನು ಬರೆದ್ಬಿಟ್ಟು ಯಾರ್ಯಾರು ಆಟ ಆಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸಹಿತ ಓದಿಸ್ಬೋದು. ಆಮೇಲೆ ಅಲ್ಲಿ ಬರೆದ್ಬಿಟ್ಟು ಆ ಅಕ್ಷರಗಳನ್ನು ಗುರುತಿಸ್ತಕ್ಕಂತಹ ಸಾಮರ್ಥ್ಯವನ್ನು ಬೆಳೆಸೋದಕ್ಕೆ ಮಕ್ಕಳಿಗೆ ಇರುತ್ತೆ. ಹಾಗಾಗಿ ಈ ಥರ ನಾವು ಮಕ್ಕಳಿಗೆ ಓದುವ ಹವ್ಯಾಸವನ್ನು ಬೆಳೆಸ್ಬೋದು. ನೋಡಿ, ಇದು ಕಥೆಯನ್ನು ಸಹಿತ ಮಕ್ಕಳಿಗೆ ಓದಿಸ್ತಕ್ಕಂಥದ್ದು. ಇಲ್ಲಿ ನೀವು ಮಕ್ಕಳಿಗೆ ಈ ಥರ ವಿಡಿಯೋಗಳನ್ನು ಇದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಸ್ಟಾಪ್ ಮಾಡಿ ಕೂಡ ನೀವು ಆ ಕಥೆಗಳನ್ನು ಮಕ್ಕಳಿಗೆ ಓದಿಸ್ತಕ್ಕಂಥ ಹವ್ಯಾಸವನ್ನು ಬೆಳೆಸ್ಬೋದು. ಮತ್ತು ಇಲಿಗಳ ಜಗಳ ಅನ್ನೋ ಕಥೆಯನ್ನು ಸಹಿತ ಮಕ್ಕಳಿಗೆ ತಿಳಿಸೋದ್ರ ಮೂಲಕ ಅವ್ರಿಗೆ ಆಸಕ್ತಿಯನ್ನು ಬೆಳೆಸ್ತಕ್ಕಂದರೆ ಕನ್ನಡ ಭಾಷೆ, ಕನ್ನಡ ನುಡಿ, ಕನ್ನಡ ಒಂದು ನುಡಿಗಳ ಬಗ್ಗೆ ನಾವು ವಿಶೇಷವಾದಂಥ ಮಕ್ಕಳಿಗೆ ಆಸಕ್ತಿಯನ್ನು ಬೆಳೆಸಬೇಕು ಮತ್ತು ಓದುವ ಹವ್ಯಾಸವನ್ನು ಉಂಟು ಮಾಡುವುದ್ರ ಬಗ್ಗೆ ನಾವೆಲ್ಲರೂ ಸಹಿತ ಮಕ್ಕಳಿಗೆ ಇವಾಗಿಂದಲೇ ಅವರಿಗೆ ತಿಳಿಸಿದ್ದೇ ಆದರೆ ಖಂಡಿತ ಅವರು ಮುಂದಿನ ದಿನಮಾನಗಳಲ್ಲಿ ಅತ್ಯುತ್ತಮವಾದಂತಹ ಓದುಗಾರರಾಗ್ತಾರೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನೋಡಿ, ಉಷಾ, ಥರ ಥರ ಮತ್ತು ಏಣಿ, ಏಡು, ಎಸಳು, ಬಸವ, ಏರು, ಐದು, ಬಲೆ, ಈ ಥರ ವರ್ಡ್ಸ್ಗಳನ್ನು ಓದ್ ಓದ್ ಓದ್ತಾ ಓದ್ತಾ ಮತ್ತು ಆಡ್ತಾ ಆಡ್ತಾ ಅಕ್ಷರ ಅನ್ನೋ ನಿಟ್ಟಿನಲ್ಲಿ ಔಷಧಿ ಅಂಗಡಿಗಳಲ್ಲಿ ಸಿಗ್ತಕ್ಕಂಥ ವಿಷಯಗಳ ಬಗ್ಗೆ ಸಹಿತ ಮಾಹಿತಿಯನ್ನು ಕೊಡ್ಬೋದು. ಔಷಧಿ ಅಂಗಡಿ ಅಂಜನ್, ಚರಣ, ಉಷಾ ಅವರು ಹೋಗಿ ಏನೇನನ್ನು ಅಲ್ಲಿ ಔಷಧಿ ಅಂಗಡಿಗಳಲ್ಲಿ ತಗೊಳ್ತಾರೆ, ಆಮೇಲೆ ಆ ಅಕ್ಷರಗಳು ಯಾವುವು ಅನ್ನೋ ವಿಷಯವನ್ನು ಅಲ್ಲಿ ಔಷಧ ಮತ್ತು ಆ ಔಷಧ ಅಂಗಡಿಗಳಲ್ಲಿ ಬರ್ತಕ್ಕಂತಹ ಒಂದು ಟ್ಯಾಬ್ಲೆಟ್ಸ್ಗಳು ಇರ್ತಾವಲ್ಲ, ಔಷಧಿಗಳು ಇರ್ತಾವಲ್ಲ, ಅವುಗಳನ್ನು ಹೆಸರುಗಳನ್ನು ಬರೆಸ್ತಕ್ಕಂಥದ್ದು, ಅಕ್ಷರಗಳನ್ನು ಗುರುತಿಸ್ತಕ್ಕಂಥದ್ದು, ಹೀಗೆ ನಾವು ಮಾಡಬೇಕು. ಆಮೇಲೆ ಸರಳ ಪದ್ಯದೊಂದಿಗೆ ಕಾಗುಣಿತವನ್ನು ಮಕ್ಕಳಿಗೆ ಹೇಳ್ಕೊಡ್ಬೋದು. ನೋಡು, ಕಾಯಿಯೊಂದು ಗಿಡದ ಮೇಲೆ ಕೂಗು ಕೊಟ್ಟಿತು, ಬೇರೆಯೊಂದು ಕಾಗೆ ಅದಕ್ಕೆ ಬದಲು ಕೊಟ್ಟಿತು. ಮೊದಲು ಕಾಗೆ ಕೂಗಿ ತಿಂತು ಕಾ ಕಾ ಕಾ, ಬದಲು ಕೂಗಿ ತೆರಡನೆಯದು ಕಾ ಕಾ ಕಾ. ಕಾಗೆ ಏನು ಕೂಗು ಹೋಗಿ ಕಾ ಎಂಬ ಧ್ವನಿಯು ಮಾತ್ರ ಹೊರಗೆ ಬಂದಿತು. ಕಾಗೆ ಎರಡು ತಾವು ಬಹಳ ಹೇಳಿ ನುಡಿದವು ಎಂದುಕೊಂಡು ಜಂಬದಿಂದ ರೆಕ್ಕೆ ಬಡಿದವು. ಕಾಗೆಗೇನು ಮಾತೆ ಬರದು ಆ ಹಾ ಹಾ, ಅದಕ್ಕೆ ಬರುವುದೊಂದೇ ಮಾತು ಕಾ ಕಾ ಕಾ. ಈ ರೀತಿಯಾಗಿ ಮಕ್ಕಳಿಗೆ ಅವುಗಳ ಹೇಳ್ತಕ್ಕಂಥದ್ದು, ಹೇಳಿಸ್ತಕ್ಕಂಥದ್ದು, ಓದಿಸ್ತಕ್ಕಂಥದ್ದು ಮತ್ತು ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳ ಬಗ್ಗೆಯೂ ಸಹಿತ ಅವಕ್ಕೆ ಮಕ್ಕಳಿಗೆ ವಿಶೇಷವಾದಂಥ ಜ್ಞಾನವನ್ನು ಬೆಳೆಸ್ಬೇಕು ಬೆಳೆಸ್ಬೋದು ಬೆಳೆಸ್ಬೋದು. ಆಮೇಲೆ ಕೆಲವು ಮಿಂಚುಪಟ್ಟಿಗಳನ್ನು ರಚನೆ ಮಾಡೋದ್ರ ಮೂಲಕನೂ ಸಹಿತ ಮಕ್ಕಳಿಗೆ ವಿಶೇಷವಾದಂತಹ ಒಂದು ಕತೆಗಳನ್ನು ಹೇಳ್ತಕ್ಕಂಥದ್ದು, ಕತೆಗಳಿಗೆ ಕತೆಗಳಲ್ಲಿರ್ತಕ್ಕಂಥ ಮಾರ್ಮಿಕತೆಯನ್ನು ಅರ್ಥ ಮಾಡಿಸ್ತಕ್ಕಂಥದ್ದು, ಮತ್ತು ಕಾಗುಣಿತಗಳನ್ನು ಹೇಳಿಸ್ತಕ್ಕಂಥದ್ದು, ಪದಗಳನ್ನು ರಚನೆ ಮಾಡ್ತಕ್ಕಂಥದ್ದು, ಅಕ್ಷರಗಳನ್ನು ಗುರುತಿಸ್ತಕ್ಕಂಥದ್ದು. ಹೀಗೆ ನಾವು ಮಕ್ಕಳಿಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಡ್ತಾ ಕೊಡ್ತಾ ಪದ್ಯಗಳನ್ನು, ಯೂಟ್ಯೂಬ್ಗಳನ್ನು ಬಳಸಿಕೊಂಡು ನಾವು ಮಕ್ಕಳಿಗೆ ವಿಶೇಷವಾದಂಥ ಓದುವ ಹವ್ಯಾಸವನ್ನು ಬೆಳೆಸ್ಬೋದು ಸ್ನೇಹಿತರೆ. ನೋಡಿ, ಕೋಳಿ, ಕೋ ಅನ್ನೋ ಕಾಗುಣಿತ ಅಕ್ಷರವನ್ನು ನಾವು ಅದು ಯಾವ್ಯಾವ ಅಕ್ಷರಗಳು ಇದ್ದಾವೆ ಅನ್ನೋದು, ಮತ್ತು ಕೊಡೆ, ಕಂಬನಿ, ಮತ್ತು ಕಂಬನಿ ಅಂದರೆ ಏನು, ಕಣ್ಣೀರು, ಕೈ, ಕೈತೊಳೆ, ಕೌ, ಮತ್ತು ಈ ಥರ ಕಾಗುಣಿತ ಅಕ್ಷರಗಳನ್ನು ಸಹಿತ ಗುರುತಿಸ್ತಕ್ಕಂಥದ್ದು. ಮತ್ತು ಒಂದು ಕಾಗುಣಿತವನ್ನು ಕೊಟ್ಟು ಅದಕ್ಕೆ ಬೇರೆ ಬೇರೆ ರೀತಿಯಾದಂಥ ಪದಗಳನ್ನು, ಉದಾಹರಣೆಗೆ ಕೈ ಅನ್ನೋದನ್ನು ನೋಡಿ ಕೊಟ್ಟಿದ್ದಾರೆ, ಅಲ್ಲಿ ಮುಗಿ, ಲಾಸ, ಪಿಡಿ, ಗಾರಿಕೆ ಅಂತ ಕೊಟ್ಟಾರೆ. ಒಂದು ಉದಾಹರಣೆಗೆ ಕೈ ಮುಗಿ, ಕೈಲಾಸ, ಕೈಪಿಡಿ, ಕೈಗಾರಿಕೆ, ಈ ರೀತಿಯಾದಂಥ ಅಕ್ಷರಗಳನ್ನು ರಚನೆ ಮಾಡುವಂಥ ಸಾಮರ್ಥ್ಯವನ್ನು ಕೂಡ ಬೆಳೆಸ್ಬೋದು. ಹೀಗೆ ಕೋ ಇದೆ, ಆ ಕೋ ಒಂದು ಅಕ್ಷರವನ್ನು ಅದಕ್ಕೆ ಮತ್ತೆ ಬೇರೆ ಒಂದು ಬೇರೆ ಅಕ್ಷರಗಳನ್ನು ಜೋಡಿಸಿ ನಾವು ಒಂದು ಪದವನ್ನು ರಚನೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಬ ರಚನೆ ಮಾಡಿಸ್ಬೋದು. ಉದಾಹರಣೆಗೆ ಕೋ ಇದೆ, ಅಲ್ಲಿ ಮುಂದೆ ಮೊದಲನೇ ಬಾಕ್ಸ್ನಲ್ಲಿ ಡ ಬರೆದ್ರೆ ಕೊಡ ಅಲ್ವಾ, ಮತ್ತು ಡೇ ಬರೆದ್ರೆ ಕೊಡೆ ಅಲ್ವಾ, ಆಮೇಲೆ ಡೂ ಬರೆದ್ರೆ ಡೂ, ಕೊಡು. ಹೀಗೆ ಒಂದು ಅಕ್ಷರದಿಂದ ಬೇರೆ ಬೇರೆ ರೀತಿಯ ಒಂದು ಪದಗಳ ಅರ್ಥ ವ್ಯತ್ಯಾಸಗಳನ್ನು ಸಹಿತ ತಿಳಿಸ್ತಕ್ಕಂಥದ್ದು. ಹೀಗೆ ನಾವು ವಿಶೇಷವಾದಂಥ ಜ್ಞಾನವನ್ನು ಬೆಳೆಸ್ಬೋದು. ಮತ್ತು ಸೂಚನಾ ಫಲಕದೊಂದಿಗೆ ಸಜಾತಿ ಒತ್ತಕ್ಷರಗಳನ್ನು ಗುರುತಿಸ್ತಕ್ಕಂಥದ್ದು, ಸಜಾತಿ ಒತ್ತಕ್ಷರಗಳು ಇವುಗಳನ್ನು ಸ್ವಚ್ಛತೆ ಕಾಪಾಡಿ, ಶೌಚಾಲಯಕ್ಕೆ ದಾರಿ, ಸಾಲಾಗಿ ಸಾಲಾಗಿ ಬನ್ನಿ, ನೀರನ್ನು ಮಿತವಾಗಿ ಬಳಸಿ, ಕಸವನ್ನು ಬುಟ್ಟಿಯಲ್ಲಿ ಹಾಕಿ, ಈ ಥರದ ಸಮಾಜದಲ್ಲಿರ್ತಕ್ಕಂಥ ವಿಶೇಷವಾದಂತಹ ಅಂಶಗಳನ್ನು ಮಕ್ಕಳಿಗೆ ತಿಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಅದು ನಿಜವಾಗ್ಲೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ನವರು ಈ ಥರದ ಒಂದು ವಿಶೇಷವಾದಂತಹ ರಜಾವಧಿಗಳಲ್ಲಿ ಮತ್ತು ಮುಖ್ಯವಾಗಿ ಈ ಥರ ಅಭ್ಯಾಸವನ್ನು ಮಾಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ ಪುಸ್ತಕವನ್ನು ಮಾಡಿದ್ದಾರೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ನವರು ಬರೀ ರಜಾವಧಿ ಅಷ್ಟೇ ಅಲ್ಲ, ಎಫ್ ಎಲ್ ಎನ್ ಅಂದರೆ ಅವರಿಗೆ ಬುನಾದಿ ಸಾಮರ್ಥ್ಯಗಳನ್ನು ಕಲಿಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಅವರು ಈ ಥರದ ಪುಸ್ತಕವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಇದು ನಾನು ಒಂದು ಮಾದರಿ, ಒಂದು ವಿಶೇಷವಾದಂಥ ರಜಾವಧಿಯಲ್ಲಿ ಈ ಥರ ಪೋಷಕರಿರ್ಬೋದು, ಶಿಕ್ಷಕರಿರ್ಬೋದು, ಇವರಿಗೆ ಈ ಥರ ಒಂದು ಹೋಮ್ವರ್ಕ್ಗಳನ್ನು ಕೊಡೋದ್ರ ಮೂಲಕ ಅವರಿಗೆ ಮಕ್ಕಳಿಗೆ ವಿಶೇಷವಾದಂಥ ಆಸಕ್ತಿಯನ್ನು ಬೆಳೆಸಲಿಕ್ಕೆ ಅನುಕೂಲವಾಗುತ್ತೆ. ಇದು ಒಂದು ಮಾದರಿಯಾಗಿರ್ತಕ್ಕಂಥದ್ದಷ್ಟೇ. ಮತ್ತು ಇದು ಯಾವುದೇ ಕಾರಣಕ್ಕೂ ಇದೇ ಫೈನಲ್ ಅಲ್ಲ ಸ್ನೇಹಿತರೆ. ನಿಮ್ಮ ಒಂದು ವಿಶೇಷವಾದಂತಹ ಜ್ಞಾನಕ್ಕೆ ಅನುಗುಣವಾಗಿ ಹೋಮ್ವರ್ಕ್ಗಳನ್ನು ನೀವು ವಿಶೇಷವಾದಂಥ ಮಕ್ಕಳಿಗಾಗಿ ಅವರ ಕಲಿಕಾ ಮಟ್ಟಕ್ಕೆ ಅನುಗುಣವಾದಂಥ ಹೋಮ್ವರ್ಕ್ಗಳನ್ನು ನೀಡ್ಬೋದು ಸ್ನೇಹಿತರೆ. Thank you, thank you very much.